ನಮಸ್ತೆ, ಇದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಕರ್ನಾಟಕದ ಪ್ರಶಾಂತ ದೇವಸ್ಥಾನ ಪಟ್ಟಣವಾದಂಥ Dharmastala ದಲ್ಲಿ ಒಂದು ಆಘಾತಕಾರಿಯ ವಿಚಾರ ಈಗ ಎಲ್ಲ ಕಡೆ ಚರ್ಚೆ ಆಗ್ತಾ ಇದೆ. ಹಿಂದೆ Dharmastala ದಲ್ಲಿ ಸ್ವಚ್ಛತಾ ಕಾರ್ಮಿಕನಾಗಿ ಕೆಲಸ ಮಾಡ್ತಾ ಇದ್ದ ಒಬ್ಬ ವ್ಯಕ್ತಿ ತನ್ನಿಂದ ಬಲವಂತವಾಗಿ ನೂರಾರು ಮೃತದೇಹಗಳನ್ನು ಹೂಳ್ಬೇಕು ಅನ್ನೋ ರೀತಿಯಲ್ಲಿ ಒತ್ತಡ ಹಾಕಿದ್ರು. ಹಾಗಾಗಿ ಆ ಕೆಲಸ ಮಾಡದೆ ಮೃತರಲ್ಲಿ ತುಂಬಾ ಮಂದಿ ಅತ್ಯಾಚಾರ ಮತ್ತು ಹತ್ಯೆಗೆ ಒಳಗಾಗಿದ್ರು ಅಂತ ಆರೋಪ ಮಾಡ್ದ. ಸ್ಥಳೀಯ ಜನರಿಗೆ ಇದು ನಿಜಕ್ಕೂ ಶಾಕಿಂಗ್ ಆಗ್ಬಿಟ್ಟಿತ್ತು. ಅನೇಕ ಪ್ರಶ್ನೆಗಳು ಇದರಿಂದ ಮೂಡೋ ಹಾಗಾಯ್ತು. ಈಗ ಸರ್ಕಾರ ರಚನೆ ಮಾಡಿರೋ ನೂತನ ವಿಶೇಷ ತನಿಖಾ ದಳ ಅಂದ್ರೆ S I T team ಈ ವಿಚಾರವನ್ನ ತನಿಖೆ ಮಾಡೋದಕ್ಕೆ ಶುರು ಮಾಡಿದೆ. ಹಾಗಾದ್ರೆ ಹೊರತೆಗೆಯಲಾಗತ್ತೆ ಅಂತ ಅಂದ್ಕೊಂಡಿರೋ ಅಸ್ಥಿ ಪಂಜರಗಳಿಂದ ಸತ್ಯವನ್ನ ಹೊರತರೋದಕ್ಕೆ DNA ಪರೀಕ್ಷೆ ಇಲ್ಲಿ ದೊಡ್ಡ ಪಾತ್ರವನ್ನ ನಿರ್ವಹಿಸುತ್ತೆ. ಶ್ರೀ ಮಂಜುನಾಥ ಸ್ವಾಮಿಯ ದೇವಾಲಯದಿಂದ ಫೇಮಸ್ ಆಗಿರೋ Dharmastala ಕ್ಕೆ ಪ್ರತಿ ವರ್ಷ ಲಕ್ಷಾಂತರ ಭಕ್ತರು ಭೇಟಿ ಕೊಡ್ತಾರೆ. ಆದರೆ Dharmastala ದೇವಾಲಯದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡ್ ಸಾವಿರದ ಹದಿನಾಲ್ಕರ ತನಕ ಸ್ವಚ್ಛತಾ ಕಾರ್ಮಿಕನಾಗಿ ಕೆಲಸ ಮಾಡಿದ್ದಂತಹ ಒಬ್ಬ ವ್ಯಕ್ತಿ ತನಗೆ ಬೆದರಿಕೆ ಒಡ್ಡಿ ಮಹಿಳೆಯರ ಮತ್ತು ಯುವ ಹೆಣ್ಣು ಮಕ್ಕಳ ಸಾಕಷ್ಟು ಶವಗಳನ್ನ ಹೂತು ಹಾಕುವಂತೆ ಮಾಡಲಾಗಿತ್ತು ಅಂತ ಹೇಳಿಕೆ ಕೊಟ್ಬಿಟ್ಟಿದ್ದಾನೆ. ಈ ಶವಗಳ ಪೈಕಿ ಬಹಳಷ್ಟು ಹೆಣ್ಣು ಮಕ್ಕಳ ಮೇಲೆ ಲೈಂಗಿಕ ಹಿಂಸೆ ಹಾಗೆ ಕೊಲೆ ನಡೆದಿರೋ ಲಕ್ಷಣಗಳು ಇದ್ವು ಅಂತ ಆತ ಹೇಳಿದ್ದಾನೆ. ತಾನು ಅನೇಕ ಶವಗಳನ್ನ ಹೂತಿರೋದಾಗಿ ಕೂಡ ಹೇಳಿಕೆ ಕೊಟ್ಟಿದ್ದಾನೆ. ಆತನ ಈ ಹೇಳಿಕೆಗಳು ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡ್ ಸಾವಿರದ ಹದಿನಾಲ್ಕರ ತನಕ ಹಳೆಯ ಪ್ರಕರಣಗಳ ಬಗ್ಗೆ ಮತ್ತೆ ಜನರ ಗಮನ ಸೆಳೆಯುವಂತೆ ಮಾಡಿದೆ. ಆ ಅವಧಿಯಿಂದ ಹೂಳಲಾಗಿದೆ ಅಂತ ಹೇಳಲಾಗಿರೋ ಅಸ್ಥಿ ಪಂಜರಗಳನ್ನ ಹೊರತೆಗೆಯೋದಕ್ಕೇನಾದ್ರೂ ಸಾಧ್ಯ ಆದ್ರೆ ನಿಜಕ್ಕೂ ಹಳೆ ಪ್ರಕರಣಗಳಿಗೆ ಸಂಬಂಧಿಸಿದ್ದು ಅನ್ನೋದನ್ನ ಪತ್ತೆ ಹಚ್ಚೋದಕ್ಕೆ DNA ಪರೀಕ್ಷೆ ನಡೆಸೋ ಅವಶ್ಯಕತೆಯಂತೂ ಎದುರಾಗುತ್ತೆ. ಸೊ ಈ DNA ಪರೀಕ್ಷೆ ಅಂದ್ರೆ ಏನು? ಈ DNA ಪರೀಕ್ಷೆಯಿಂದ ಯಾವ ರೀತಿ ತನಿಖೆಗೆ ಹೆಲ್ಪ್ಫುಲ್ ಆಗತ್ತೆ? ಆ ಶವಗಳು ಯಾರದ್ದು ಅನ್ನೋದನ್ನ ಪತ್ತೆ ಮಾಡೋದಕ್ಕೆ ಯಾವ ರೀತಿ ಸಾಧ್ಯವಾಗುತ್ತೆ ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಕಂಪ್ಲೀಟ್ ಆಗಿ ವಿಡಿಯೋ ನೋಡಿ. ಮೊದಲಿಗೆ ಈ DNA ಅಂದ್ರೆ ಏನು ಅಂತ ಹೇಳ್ಬಿಡ್ತೀನಿ. DNA ಅಂತಂದ್ರೆ ಡಿಆಕ್ಸಿರೈಬೋ ನ್ಯೂಕ್ಲಿಯಿಕ್ ಆಸಿಡ್ ಅನ್ನೋದ್ರ ಹ್ರಸ್ವರೂಪ. ಈ DNA ಎಲ್ಲ ಜೀವಿಗಳಲ್ಲೂ ಲಭ್ಯ ಇರೋ ಒಂದು ವಿಶೇಷ ಕೋಡ್. ಇದು ನಾವು ಯಾರು ಅನ್ನೋದನ್ನ ರೂಪಿಸೋ ಎಲ್ಲ ಸೂಚನೆಗಳನ್ನ, ಅಂದ್ರೆ ನಮ್ಮ ಚರ್ಮದ ಬಣ್ಣ, ಎತ್ತರ, ಅಷ್ಟೇ ಯಾಕೆ ನಮ್ಮ ಹವ್ಯಾಸಗಳನ್ನು ಕೂಡ ಒಳಗೊಂಡಿರುತ್ತೆ. ಬೆರಳಚ್ಚಿನ ರೀತಿಯಲ್ಲೇ ಪ್ರತಿಯೊಬ್ಬರ DNA ಕೂಡ ವಿಭಿನ್ನವಾಗಿರುತ್ತೆ. ಇದು ವ್ಯಕ್ತಿಯ ಕುಟುಂಬ ಹಾಗೆ ಹಿನ್ನೆಲೆಗೆ ಸಂಬಂಧಪಟ್ಟ ಸುಳಿವುಗಳನ್ನ ಕೂಡ ಒಳಗೊಂಡಿರುತ್ತೆ. ಸಾವಿನ ನಂತರವೂ DNA ಹಲ್ಲು, ಕಿವಿಯ ಬಳಿಯ ದಪ್ಪನೆ ಮೂಳೆಯಂತಹ ಗಟ್ಟಿಯಾದ ಭಾಗಗಳಲ್ಲಿ ಉಳ್ಕೊಂಡಿರುತ್ತೆ. ವಿಜ್ಞಾನಿಗಳು ಈ DNA ಮಾಹಿತಿಯನ್ನು ಬಳಸ್ಕೊಂಡು ಆ ವ್ಯಕ್ತಿ ಯಾರು, ಅವರಿಗೆ ಏನಾಗಿರಬಹುದು ಅನ್ನೋದನ್ನ ಪತ್ತೆ ಹಚ್ಚೋದಕ್ಕೆ ಪ್ರಯತ್ನ ಮಾಡ್ತಾರೆ. ಇಂತಹ ಪ್ರಕರಣಗಳಲ್ಲಿ ಮೂಳೆಯಿಂದ DNA ಹೇಗೆ ಪಡೆಯಲಾಗುತ್ತೆ ಅನ್ನೋದು ಸದ್ಯದ ಪ್ರಶ್ನೆ. ಹಳೆ ಮೂಳೆಗಳು ಲಭ್ಯ ಇದ್ದಾಗ ತಜ್ಞರು DNA ಬಳಸ್ಕೊಂಡು ಸತ್ಯ ಹೊರಗಡೆ ಹಾಕೋದಕ್ಕೆ ಕೆಲವೊಂದು ಹೆಜ್ಜೆಗಳನ್ನು ಫಾಲೋ ಮಾಡ್ತಾರೆ. ಅದರಲ್ಲಿ ಒಂದನೇದು ಮೂಳೆಗಳ ಸಂಗ್ರಹಣೆ. ಪೊಲೀಸ್ ಹಾಗೇನೆ ವಿಧಿ ವಿಜ್ಞಾನ ಅಂದ್ರೆ ಫೋರೆನ್ಸಿಕ್ ತಂಡ ಅಂತ್ಯ ಸಂಸ್ಕಾರ ನಡೆದ ಸ್ಥಳದಿಂದ ಜಾಗರೂಕವಾಗಿ ಮೂಳೆಗಳನ್ನು ಸಂಗ್ರಹ ಮಾಡುತ್ತೆ. ಹೊಸ ಡಿಎನ್ಎಗಳು ಮಿಶ್ರವಾಗದ ರೀತಿಯಲ್ಲಿ ತಡೆಯೋದಕ್ಕೆ ಅವುಗಳನ್ನು ಜಾಸ್ತಿ ಸ್ಪರ್ಶ ಮಾಡದ ಹಾಗೆ ತುಂಬಾ ಕೇರ್ಫುಲ್ ಆಗಿ ಹ್ಯಾಂಡಲ್ ಮಾಡಬೇಕಾಗತ್ತೆ. ಇನ್ನು ಮೂಳೆಗಳ ಸ್ವಚ್ಛತೆ ವಿಷಯಕ್ಕೆ ಬಂದ್ರೆ, ಈ ರೀತಿ ಕಲೆಕ್ಟ್ ಮಾಡಿದ ಮೂಳೆಗಳನ್ನ ಪ್ರಯೋಗಾಲಯದಲ್ಲಿ ಸರಿಯಾಗಿ ಕ್ಲೀನ್ ಮಾಡ್ತಾರೆ. ದಪ್ಪನೆ ಮೂಳೆಗಳು, ಹಲ್ಲುಗಳು DNA ಅನ್ನ ರಕ್ಷಣೆ ಮಾಡೋದ್ರಿಂದ ಪರೀಕ್ಷೆಗಾಗಿ ಅವುಗಳನ್ನೇ ಸೆಲೆಕ್ಟ್ ಮಾಡ್ಕೊಳ್ತಾರೆ. ಇನ್ನು ಈ ರೀತಿ ಆಯ್ಕೆ ಮಾಡಿಕೊಂಡ ಮೂಳೆಗಳನ್ನ ನಂತರ ಪುಡಿ ಪುಡಿ ಮಾಡ್ತಾರೆ. ನಂತರ ಈ ಪುಡಿಯಿಂದ DNA ಹೊರ ತೆಗೆಯೋದಕ್ಕೆ ವಿಶೇಷ ರಾಸಾಯನಿಕಗಳನ್ನ ಅದಕ್ಕೆ ಸೇರಿಸ್ತಾರೆ. ಇನ್ನು ಈ ರೀತಿಯ ಹಳೆಯ ಮೂಳೆಗಳಿಂದ ಸಂಗ್ರಹಿಸಲ್ಪಟ್ಟ DNA ದುರ್ಬಲವಾಗಿರೋ ಸಾಧ್ಯತೆಗಳು ಕೂಡ ಇರೋದ್ರಿಂದ ವಿಜ್ಞಾನಿಗಳು ಅವುಗಳ ಅನೇಕ ನಕಲನ್ನ ನಿರ್ಮಿಸೋದಕ್ಕೆ ಪಿ ಸಿ ಆರ್ ಅನ್ನೋ ಪ್ರಕ್ರಿಯೆಯನ್ನು ಕೂಡ ಬಳಸ್ತಾರೆ. ಇದು ಒಂದು ರೀತಿಯ ಹಳೆಯ ಸವಕಲಾದ ದಾಖಲೆಯ ಫೋಟೋ ಕಾಪಿ ನಡೆಸಿದಂತಿರುತ್ತೆ. ಇನ್ನು DNA ಅಧ್ಯಯನ ಅಂತ ಬಂದಾಗ ಒಂದು ಯಂತ್ರ ಈ ಡಿಎನ್ಎಯನ್ನ ಉದ್ದನೆ ಅಕ್ಷರಗಳ ಸರಣಿಗಳಂತೆ ಎ ಟಿ ಸಿ ಜಿ ಓದುತ್ತಾ ಪ್ರೊಫೈಲ್ ನಿರ್ಮಿಸುತ್ತೆ. DNA ಹೋಲಿಕೆ ಯಾವ ರೀತಿ ಅಂದ್ರೆ, ಈ ರೀತಿ ರಚನೆ ಮಾಡಿದಂತಹ DNA ಪ್ರೊಫೈಲ್ ಅನ್ನ ಕಾಣೆಯಾಗಿರೋ ವ್ಯಕ್ತಿಯ ಸಂಬಂಧಿಕರ ಮಾದರಿಯ ಜೊತೆ ಕಂಪೇರ್ ಮಾಡಿ ನೋಡ್ತಾರೆ. ಫಾರ್ ಎಕ್ಸಾಂಪಲ್, DNA ಮಾದರಿಯನ್ನ Ananya Bhat ತಾಯಿಯ DNA ಮಾದರಿಯ ಜೊತೆಗೆ ಪರಿಶೀಲನೆ ಮಾಡಿ ಅದು ನಿಜಕ್ಕೂ ಆಕೆಯ DNA ಹೌದಾ ಅಲ್ವಾ ಅಂತ ಟೆಸ್ಟ್ ಮಾಡಬಹುದು. ಇನ್ನು ಅತ್ಯಾಚಾರ ಆದಂತ, ಹತ್ಯೆಯಾದಂತಹ ಅಥವಾ ನೈಸರ್ಗಿಕ ಸಾವನ್ನ ಪತ್ತೆ ಹಚ್ಚೋದಕ್ಕೆ DNA ಯಾವ ರೀತಿ ನೆರವಾಗುತ್ತೆ ಅನ್ನೋದಾದ್ರೆ, ಈ DNA ಕೇವಲ ಮೃತದೇಹ ಯಾರದ್ದು ಅನ್ನೋದನ್ನ ಪತ್ತೆ ಹಚ್ಚೋದಕ್ಕೆ ಮಾತ್ರ ಹೆಲ್ಪ್ಫುಲ್ ಅಲ್ಲ, ಬದಲಿಗೆ ಅವರ ಸಾವು ಹೇಗೆ ಸಂಭವಿಸಿದೆ ಅಂತಾನು ತಿಳಿಯೋದಕ್ಕೆ ಹೆಲ್ಪ್ ಮಾಡುತ್ತೆ. ಒಂದು ವೇಳೆ DNA ಏನಾದರೂ ನಾಪತ್ತೆಯಾದ ವ್ಯಕ್ತಿಗೆ ಕಂಪೇರ್ ಆದ್ರೆ ಆ ವ್ಯಕ್ತಿಯ ಗುರುತು ಪತ್ತೆಯಾಗುತ್ತೆ. ಮೂಳೆಗಳಲ್ಲೇನಾದರೂ ಕತ್ತರಿಸಿದ ಅಥವಾ ಮುರಿದಂತಹ ಗಾಯಗಳು ಅಥವಾ ಗುರುತುಗಳಿಲ್ಲದೆ ಅದನ್ನೇನಾದರೂ ಮಾಡಿದ್ರೆ ಕೊಲೆ ಅಂತ ಕೂಡ ಕನ್ಸಿಡರ್ ಮಾಡಬಹುದು. ಒಂದು ವೇಳೆ ಮೂಳೆಗಳು ಸ್ವಚ್ಛವಾಗಿದ್ದು ಯಾವುದೇ ಗಾಯದ ಗುರುತುಗಳಿಲ್ಲದೆ ಹೋದ್ರೆ ಅದನ್ನ ಸಹಜ ಸಾವು ಅಂತ ಕರೀಬಹುದು. ಕೆಲವು ಕೇಸ್ಗಳಲ್ಲಿ ಏನಾಗುತ್ತೆ ಅಂದ್ರೆ, ಮೂಳೆಗಳಲ್ಲಿ ಅಥವಾ ಬಟ್ಟೆಗಳಲ್ಲಿ ವೀರ್ಯ ಅಥವಾ ಚರ್ಮದ ಕೋಶಗಳು ಪತ್ತೆಯಾಗೋ ಸಾಧ್ಯತೆಗಳಿದೆ. ಇದು ಲೈಂಗಿಕ ಹಿಂಸೆಯ ಸಾಧ್ಯತೆ ಏನು ಅನ್ನೋದನ್ನು ತೋರಿಸುತ್ತೆ. ಕೆಲವೊಂದ್ಸಲ DNA ಕಾಯಿಲೆ ಅಥವಾ ವಿಷಪ್ರಾಶನದ ಲಕ್ಷಣಗಳನ್ನು ಕೂಡ ತೋರಿಸಿ ವೈದ್ಯರಿಗೆ ಮೃತ ವ್ಯಕ್ತಿ ಅನಾರೋಗ್ಯದ ಕಾರಣದಿಂದ ಸಾವನ್ನಪ್ಪಿರಬಹುದಾ ಅಂತ ಗುರುತಿಸೋದಕ್ಕೆ ಸಾಧ್ಯ ಆಗುತ್ತೆ. ಈಗ Dharmastala ಪ್ರಕರಣದಲ್ಲಿ ಹೇಳಿಕೆ ಕೊಟ್ಟಿರೋ ವ್ಯಕ್ತಿ ಅನೇಕ ಮೃತರು ಅತ್ಯಾಚಾರಕ್ಕೆ ಒಳಗಾಗಿದ್ರು ಅಂತ ಹೇಳಿಕೆ ಕೊಟ್ಟಿದ್ದಾನೆ. ಹೀಗಾಗಿ ಅವರ ಅವಶೇಷಗಳಲ್ಲಿ ವೀರ್ಯ ಅಥವಾ ಗಂಡಸರ DNA ಪತ್ತೆ ಆದ್ರೆ ಅದು ಅಪರಾಧಗಳನ್ನ ಪತ್ತೆ ಹಚ್ಚೋದಕ್ಕೆ ಸಾಧ್ಯವಾಗಬಹುದು.
Dharmastala ಪ್ರಕರಣದಲ್ಲಿ DNA ಪರೀಕ್ಷೆ ಯಾಕೆ ಇಲ್ಲಿ ಇಂಪಾರ್ಟೆನ್ಸ್ ಪಡ್ಕೊಳ್ಳುತ್ತೆ ಅನ್ನೋದಾದ್ರೆ, ಈ DNA ವಿಜ್ಞಾನ ಅನೇಕ ರೀತಿಯಲ್ಲಿ ತನಿಖೆಗೆ ನೆರವಾಗಬಹುದು. ಮೃತರ ಗುರುತನ್ನ ಪತ್ತೆ ಮಾಡಬಹುದು. ಈಗ Ananya Bhat ಅಥವಾ ಇತರ ಸಂತ್ರಸ್ತ ಕುಟುಂಬಗಳ ಅವಶೇಷಗಳು ತಮ್ಮ ಸಂಬಂಧಿಕರ ಅಲ್ವಾ ಅನ್ನೋದನ್ನ ತಿಳಿಯೋದಕ್ಕೆ ಸಾಧ್ಯ ಆಗತ್ತೆ. ಇನ್ನು ಅಪರಾಧ ಯಾವ ರೀತಿ ಸಾಬೀತಾಗುತ್ತೆ ಅನ್ನೋದಾದ್ರೆ, ಈ DNA ಹಾಗೆ ಮೂಳೆಗಳಲ್ಲಿನ ಗಾಯದ ಗುರುತುಗಳು ಸಾವಿಗೀಡಾದ ವ್ಯಕ್ತಿ ಅತ್ಯಾಚಾರ ಅಥವಾ ಹತ್ಯೆಗೆ ಒಳಗಾಗಿದ್ರೆ ಅದನ್ನ ಗುರುತಿಸೋದಕ್ಕೆ ನೆರವಾಗುತ್ತೆ. ಒಂದು ವೇಳೆ ಬಹಳಷ್ಟು ಅಸ್ಥಿ ಪಂಜರಗಳಲ್ಲಿ ಒಂದೇ ರೀತಿಯ ವಿಧಾನ ಏನಾದರೂ ಕಂಡು ಬಂದ್ರೆ ಆಗ ಯೋಜಿತ ಅಪರಾಧ ನಡೆದಿರೋ ಸಾಧ್ಯತೆಗಳು ಕಾಣಿಸ್ಕೊಳ್ಳುತ್ತೆ. ಇದೇನಾದರೂ ಸಾಬೀತಾದ್ರೆ ಮುಂದಿನ ದಿನಗಳಲ್ಲಿ ಇಂತಹ ಅಪರಾಧಗಳಿಂದ ಅಮಾಯಕರನ್ನ ರಕ್ಷಣೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಮೃತದೇಹಗಳನ್ನ ಗುರುತಿಸೋದಕ್ಕೇನಾದ್ರೂ ಸಾಧ್ಯ ಆದ್ರೆ ಅವರ ಕುಟುಂಬಸ್ಥರು ಅಂತ್ಯ ಸಂಸ್ಕಾರ ನಡೆಸೋದಕ್ಕೂ ಕೂಡ ಸಾಧ್ಯ ಆಗುತ್ತೆ. ಹೇಳಿಕೆ ಕೊಟ್ಟಿರೋ ವ್ಯಕ್ತಿ ಕೂಡ ಇದಕ್ಕಾಗೇನೆ ಆಗ್ರಹ ಮಾಡ್ತಿದ್ದಾನೆ. DNA ಪರೀಕ್ಷೆಗಿರೋ ಸವಾಲುಗಳು ಕೂಡ ಏನೇನು ಅನ್ನೋದನ್ನ ಈ ಸಂದರ್ಭದಲ್ಲಿ ನಾವು ಯೋಚನೆ ಮಾಡಬೇಕಾಗತ್ತೆ. ಯಾಕಂದ್ರೆ ಹಳೆ ಮೂಳೆಗಳ DNA ಪರೀಕ್ಷೆ ನಡೆಸೋದು ಈಸಿ ಅಲ್ವೇ ಅಲ್ಲ. Dharmastala ಪ್ರಾಕೃತಿಕವಾಗಿ ಹೆಚ್ಚಿನ ಆರ್ದ್ರತೆಯ ವಾತಾವರಣವನ್ನ ಹೊಂದಿದೆ. ಇದು DNA ಅನ್ನ ವೇಗವಾಗಿ ಹಾಳು ಮಾಡಬಹುದು. ಒಂದ್ ವೇಳೆ ಶವಗಳನ್ನ ಹೂತ ಜಾಗವನ್ನ ಜಾಗರೂಕವಾಗಿ ತೋಡದೇ ಇದ್ರೆ ಹೊಸ ಡಿಎನ್ಎಗಳು ಮಿಶ್ರ ಆಗಿ ಪರೀಕ್ಷೆಯನ್ನ ಕೆಡಿಸೋ ಸಾಧ್ಯತೆಗಳು ಕೂಡ ಇರುತ್ತೆ. ಪರೀಕ್ಷೆಗಾಗಿ ಸ್ವಚ್ಛ ಪ್ರಯೋಗಾಲಯ, ನುರಿತ ತಜ್ಞರು ಹಾಗೆ ಹೈಟೆಕ್ ಯಂತ್ರಗಳ ಅವಶ್ಯಕತೆಯಂತೂ ಇದ್ದೇ ಇದೆ. ಇನ್ನು ಕುಟುಂಬದ ಸದಸ್ಯರು DNA ಮಾದರಿ ನೀಡೋ ಅಗತ್ಯ ಇದು ಇದು ಭಾವನಾತ್ಮಕವಾಗಿ ಒಂದಷ್ಟು ಕಷ್ಟ ಕೂಡ ಆಗಬಹುದು. ಇಷ್ಟಾದ್ರೂ ನೆಕ್ಸ್ಟ್ ಜನರೇಷನ್ ಸೀಕ್ವೆನ್ಸಿಂಗ್ನಂತಹ ಆಧುನಿಕ ತಂತ್ರಜ್ಞಾನಗಳು ಹಾನಿಗೆ ಒಳಗಾದ DNA ಅನ್ನು ಕೂಡ ಓದ್ತಾವೆ. ಹೀಗಾಗಿ ಫಲಿತಾಂಶದ ಬಗ್ಗೆ ನಿರೀಕ್ಷೆಯನ್ನ ಇಟ್ಕೊಳ್ಬಹುದು. ಡಾಕ್ಟರ್ ಪ್ರಣವ್ ಮೊಹಾಂತಿ ಅವರಂತಹ ಅಧಿಕಾರಿಗಳನ್ನು ಹೊಂದಿರೋ SIT ಕ್ಷಿಪ್ರವಾದ ಹಾಗೆ ಸ್ಪಷ್ಟವಾದ DNA ಪರೀಕ್ಷೆಗಳನ್ನು ನಡೆಸುವತ್ತ ಗಮನ ಹರಿಸಬೇಕಾಗತ್ತೆ. ಪ್ರತಿಯೊಂದು ಹೆಜ್ಜೆಯಲ್ಲೂ ಕೂಡ, ಅಂದ್ರೆ ಅಗಿಯೋದ್ರಿಂದ ಹಿಡಿದು ಪ್ರಯೋಗಾಲಯದ ಪರೀಕ್ಷೆ ತನಕ ಎಲ್ಲವನ್ನೂ ವಿಡಿಯೋ ಚಿತ್ರೀಕರಣ ಮಾಡಿ ಯಾವುದೇ ಮೋಸ ವಂಚನೆಯಾಗದಂತೆ ಖಾತ್ರಿಪಡಿಸ್ಕೊಳ್ಬೇಕು. DNA ಫಲಿತಾಂಶಗಳನ್ನ ಕಾಣೆಯಾಗಿರೋ ಜನರ ರಾಷ್ಟ್ರೀಯ ಡೇಟಾಬೇಸ್ ಜೊತೆ ಪರಿಶೀಲನೆ ಮಾಡಿ ನೋಡಬೇಕಾಗತ್ತೆ. ಸೊ ಇದೆಲ್ಲವೂ ಪಾರದರ್ಶಕತೆಯಿಂದ ನಡಿಬೇಕು ಅನ್ನೋದೇ ಎಲ್ಲರ ಆಗ್ರಹ ಆಗಿದೆ. SIT ಅಂತೂ ರಚನೆಯಾಗಿದೆ. Dharmastala ಕೇಸ್ನಲ್ಲಿ ನಿಜಕ್ಕೂ ಆಗಿರೋದೇನು? ಆ ಅನಾಮಧೇಯ ವ್ಯಕ್ತಿ ಹೇಳಿದ್ದ ಹೇಳಿಕೆಗಳೆಲ್ಲವೂ ಹಾಗಾದ್ರೆ ಸತ್ಯನಾ? ಸತ್ಯ ಆಗಿದ್ರೆ ಇದರ ಹಿಂದೆ ಯಾರ ಕೈವಾಡ ಇದೆ? ತಪ್ಪಿತಸ್ಥರಿಗೆ ಶಿಕ್ಷೆ ಆಗುತ್ತಾ? ನೊಂದವರಿಗೆ ನ್ಯಾಯ ಸಿಗುತ್ತಾ? ಕಾದು ನೋಡ್ಬೇಕಾಗತ್ತೆ.